ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Geetha sakkarayapatna. ಇವತ್ತು ಹೊಸ ವರ್ಷ ಅಲ್ವಾ, ನಾಳೆ ಹೊಸ ವರ್ಷ ಅಲ್ವಾ, ಹಾಗಾಗಿ ಹೊಸ ವರ್ಷಕ್ಕೆಲ್ಲಾರ ಟ್ರಿಪ್ ಹೊರಟಿದ್ರ, ಹಾಗಾದರೆ ಈ ಥರ ಸ್ನ್ಯಾಕ್ಸ್ ತೊಗೊಂಡೋಗಿ ಹೊರಗಡೆ ಹೋಗುವಾಗ ತುಂಬ ಟೇಸ್ಟಿಯಾಗಿರುತ್ತೆ, ಇಷ್ಟಪಟ್ಟು ತಿಂತವ್ರೆಲ್ಲರೂ. ಹಾಗಾಗಿ ಈ ಥರ ಆಮೇಲೆ ಅವರೆಕಾಳು ಸೀಸನ್ ಬೇರೆ ಅಲ್ಲ, ಈಗ ಕಾಳುಗಳ ಸೀಸನ್ ಆಗಿರೋದ್ರಿಂದ ಈ ಥರ ಕಾಳು ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ನಾನಿಲ್ಲಿ ಕಾಳುಗಳನ್ನ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ಹುಳ್ಳಿ ಕಾಳು ತೊಗೊಂಡಿದ್ದೀನಿ, ಹೆಸರು ಕಾಳು, ಆಮೇಲೆ ತಟುಣಿ ಕಾಳು, ಈ ಥರದ್ದೆಲ್ಲನ ನೆನೆಸ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಚೆನ್ನಾಗಿ ನೆಂದಿದೆ. ಆಮೇಲೆ ಒದ್ದೆ ಬಟ್ಟೆಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ, ಒಂದು 5 ನಿಮಿಷ ನೆರಳಲ್ಲೇ ಹಾಕ್ಕೊಂಡು ಒಣಗಿಸ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಶೇಂಗಾ ಬೀಜ ಒಂದು 1/4 kg ತೊಗೊಂಡಿದ್ದೀನಿ. ಮತ್ತು ಕೊಬ್ಬರಿನೂ ಸಹ ನಾನು ಇಲ್ಲಿ ಅಂದರೆ ನೀರು ಬತ್ತಿರೋ ಅಂಥದ್ದು ಕೊಬ್ಬರಿನ ನಾನಿಲ್ಲಿ ಎತ್ಕೊಂಡು ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳು. ಹಾಗೆ ನೋಡಿ, ಎಷ್ಟು ಚೆನ್ನಾಗಿ ಹಿಚ್ಕಿರೋ ಬೇಳೆನೂ ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಒಣಗಿಸ್ಬಾರ್ದು, ಬಿಸಿಲಲ್ಲಿ ಹಾಕಿ ನೆರಳಲ್ಲಿ ಹಾಕ್ಕೊಂಡು ಬಟ್ಟೆಲ್ಲ ಹಾಕ್ಕೊಂಡು ಇದು ಮಾಡಿಕೊಂಡು ಸಾಕು. ಅವಲಕ್ಕಿ ತೊಗೊಂಡಿದ್ದೀನಿ ಒಂದು 1/4 kg, ಎಲ್ಲ ಕಾಲು ಕಾಲು kg ತೊಗೊಂಡಿದ್ದೀನಿ ನಾನು. ಆಮೇಲೆ ಹುರ್ಗಡ್ಲೆ ಸಹ 1/4 kg ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದು ಹಿಡಿಯುವಷ್ಟು, ಕರಿಬೇವು ತೊಗೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ಆಯಿಲ್ನ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು, ಬಿಸಿ ಆಗ್ತಾಯಿದೆ ಅದು. ಅದಾದ ನಂತರ ನಡುವೆಯಲ್ಲಿ ನಾವು ಇಲ್ಲಿ ಈ ಥರದ್ದು ಜಾಲರೆ ತೊಗೋಬೇಕು, ನಮಗೆ ಕರಿಯೋದಕ್ಕೆ ಈಸಿ ಆಗುತ್ತೆ. ಅಂದರೆ ಕಾಳುಗಳೆಲ್ಲ ಕರಿಯೋದಕ್ಕೆ ಯೂಸ್ ಆಗುತ್ತೆ, ಈಸಿ ಆಗುತ್ತೆ. ಅಂದರೆ ನಾವು ಬೋಂಡ ಕರಿಯೋದ್ರಲ್ಲಿ ಎಲ್ಲಾದರೆ ಹೋಲ್ಸ್ ದೊಡ್ಡದಿರುತ್ತಲ್ಲ, ಬರೋದಿಲ್ಲ. ಹಾಗಾಗಿ ಈ ಥರದ್ದನ್ನು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಆಗುತ್ತೆ. ಹಾಗಾಗಿ ನಾನು ಈ ಥರದ್ದನ್ನು ಇದನ್ನು ಯೂಸ್ ಮಾಡೋಕ್ಕೆ ಅಂತಲೇ ನಾನು ಈ ಥರ ಟೈಮಲ್ಲಿ ಚಿಕ್ಕುಳ್ಳಿ ಮಾಡೋಕ್ಕೆ ಅಂತಲೇ ತೊಗೊಂಡಿದ್ದೀನಿ ಇದನ್ನು. ಚೆನ್ನಾಗಿರತ್ತೆ ಈ ಥರದ್ದು, ಎಣ್ಣೆ ಎಲ್ಲ ನೀಟಾಗಿ ಸೋಸ್ಕೊಳ್ಳುತ್ತೆ. ಹಾಗಾಗಿ ನಾನಿಲ್ಲಿ ಫಸ್ಟು ಎಣ್ಣೆ ಕಾಯ್ದಿದೆ. ಈಗ ನಾನು ಹಿಚ್ಕಿದ ಬೇಳೆ ಇತ್ತಲ್ಲ ಅದನ್ನು ಹಾಕಿ ಒಂದೆರಡು ಸ್ಟೆಪ್ ಹಾಕ್ಕೊಳ್ತೀನಿ. ಒಂದು ಸ್ಟೆಪ್ ಹಿಚ್ಕಿದ ಬೇಳೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಚೆನ್ನಾಗಿ ಕರ್ದ್ಕೊಳ್ತೀನಿ. ಕರ್ಮ್ ಕರ್ಮ್ ಅನ್ನೋ ಥರ ಬರಬೇಕದು. ಅದು ಈಗ ಕೆಳಗಾಗೈತಲ್ಲ ಎಣ್ಣೆ ಹಾಕಿದಾಗ, ಎಣ್ಣೆಗೆ ಹಾಕಿದಾಗ ಅದು ಮೇಲೆ ತೇಲುತ್ತೆ, ಬೆಂದ ತಕ್ಷಣವೇ ಮೇಲೆ ತೇಲುತ್ತೆ. ಅವಾಗ ಗೊತ್ತಾಗ್ಬಿಡತ್ತೆ ನಿಮಗೆ ಬೆಂದಿದೆ ಅಂತೇಳಿ. ಆ ಟೈಮ್ ನೋಡ್ಕೊಂಡು ಮಾಡ್ಕೊಳ್ಳಿ. ಅದೇ ಒಂದು 5-10 ನಿಮಿಷದಲ್ಲೆಲ್ಲ, 5 ನಿಮಿಷ ಸಾಕು. ಒಂದೊಂದು ಸತಿ ಹಾಕಿದ್ರೆ 5 ನಿಮಿಷ ಸಾಕು. 5 ನಿಮಿಷದಲ್ಲಿ ನಮಗೆ ಬೇಗ ಬೇಯುತ್ತೆ. ನೋಡಿ, ಈಗ ಒಂದೊಂದೇ ಮೇಲ್ಗಡೆ ಬರ್ತಾ ಇದೆ ಆಲ್ರೆಡಿ. ಈ ಟೈಮಲ್ಲಿ ನನಗೆ ಆಗುತ್ತೆ ನೋಡಿ, ಆಗಿದೆ ನನಗೀಗ. ಈಗ ಸುತ್ತ ಬಂದಿದೆ ನೋಡಿ ಮೇಲ್ಗಡೆ ಎಲ್ಲ. ಸ್ವಲ್ಪ ಕೈ ಆಡಿಸ್ತಿರ್ಬೇಕು, ಒತ್ತೋದಕ್ಕೆ ಬಿಡಬಾರ್ದು ಎಣ್ಣೆಯಲ್ಲಿ. ಒಂದು ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ ಇದೇನು. ಇಷ್ಟರಲ್ಲಿ ಮಾಡಿಕೊಂಡು ಈ ಥರ ಎಲ್ಲ ತೆಕ್ಕೊಳ್ಳಿ. ನೋಡಿ, ಈ ಥರ ಹಿಂಗೆ ಮೇಲ್ಗಡೆ ಬಂತು ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಕಲರು ಚೇಂಜ್ ಆಗಿರುತ್ತೆ. ಈ ಥರ ಮಾಡಿಕೊಂಡು ಎಣ್ಣೆ ಎಲ್ಲ ನೀಟಾಗಿ ಇದ್ರಾಗೆ ಸೋದಿಸ್ಕೊಳ್ಳಿ. ನೀಟಾಗಿ ಇಳಿದ್ಬಿಡುತ್ತೆ ಅದೇನೆ ಎಣ್ಣೆನೇ. ಅದಾದ ನಂತರ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ ಇಲ್ಲಿ ಬೌಲು, ಇದಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ.
ಅಷ್ಟನ್ನು ಅದೇ ಥರ ಮಾಡ್ಕೊತೀನಿ ಇದರಲ್ಲಿ ನೋಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ವಿಡಿಯೋಗೆ. ಸಂಪೂರ್ಣ ವಿಡಿಯೋ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟಿ ಸ್ನ್ಯಾಕ್ಸು ಅಂತಂದರೂ ತಪ್ಪಿಲ್ಲ, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಫುಲ್ ನೋಡಿ ಟ್ರೈ ಮಾಡಿ, ಓಕೆನಾ? ಹಾಗೆ ಕಮೆಂಟಲ್ಲಿ ಈ ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ, ಓಕೆನಾ? ಇಲ್ಲಿ ನೋಡಿ, ನಾನು ಸೆಕೆಂಡ್ ಟೈಮ್ ಸಹ ಅದೇ ಥರ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಹಿಚ್ಕಿದ ಬೇಳೆನ ಸೆಕೆಂಡ್ ಟೈಮ್ ಸಹ ಹಾಕ್ಕೊಂಡು ಅದೇ ಪ್ರೊಸೆಸರಲ್ಲೇ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ಉರಿನ ಸಹ ನಾನು. ಹಾಗೆಯೇ ಅದನ್ನು ಕೈ ಆಡಿಸ್ತಾ ಇರಬೇಕು, ಬಿಟ್ಬಿಟ್ರೆ ಒತ್ತುತ್ತಾ ಬರುತ್ತೆ. ನೋಡಿ, ಈ ಥರ ಮೇಲ್ಗಡೆ ಬಂತು ನನಗೆ ಆಲ್ರೆಡಿ. ಈ ಥರ ನಾನು ಇದನ್ನು ಮತ್ತೆ ಸಹ ಸೇಮ್ ಅದೇ ಪ್ರೊಸೆಸರಲ್ಲೇ ತೆಕ್ಕೊಳ್ತೀನಿ. ಹಾಗೆ ಒಂದೊಂದೇ ಒಂದೊಂದೇ ಹಾಕ್ಕೊತ ನಾವು ಚೆನ್ನಾಗಿ ಕರ್ಕೋಬೇಕು. ಎಲ್ಲ ಐಟಮ್ಸನ್ನು ಸಹ ಚೆನ್ನಾಗಿ ನಾವು ಕರಿತಾ ಬರಬೇಕು. ನೋಡಿ, ಎರಡನೇ ಟೈಮ್ಸು ನನಗೆ ಚೆನ್ನಾಗಿ ಬಂತು. ಇದು ಸಹ ಆಯಿತು. ಈಗ ಅವಲಕ್ಕಿ ತಗೊಂಡಿದ್ದೀನಿ, ಒಂದು ಕಾಲು ಕೆ ಜಿಗಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಅವಲಕ್ಕಿ. ನಾನಿಲ್ಲಿ ಅವಲಕ್ಕಿ ಜಾಸ್ತಿ ಯೂಸ್ ಮಾಡ್ತೀನಿ. ಇದನ್ನು ತೊಳೆಯೋದಕ್ಕಾಗೋದಿಲ್ಲ, ಕೇರ್ಬಿಟ್ಟು ತೊಗೊಳ್ಳಿ. ಅಂದರೆ ಡಸ್ಟ್ ಎಲ್ಲ ಇರುತ್ತೆ, ಸಣ್ಣ ಸಣ್ಣದು ಇದೆಲ್ಲ ಇರುತ್ತೆ. ಹಾಗಾಗಿ ಚೆನ್ನಾಗಿ ಕೇರ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಮರ ತೊಗೊಂಡು ಚೆನ್ನಾಗಿ ಕೇರ್ಕೊಳ್ಳಿ, ಡಸ್ಟೆಲ್ಲ ಹೋಗುತ್ತೆ. ಈ ಥರ ಮಾಡ್ಕೊಂಡ ನಂತರ ಇದ್ರ ಒಳಗಡೆ ಹಾಕ್ಕೊಂಡು ಅದನ್ನು ಫುಲ್ ಅದಕ್ಕೆ ಸುರಿಬೇಡಿ, ಎತ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಈ ಥರ ಜಾತ್ರೆ ಒಳಗಡೆ ಹಾಕ್ಕೊಂಡು, ಜಾತ್ರೆಯಲ್ಲಿ ಎಣ್ಣೆ ಮುಳಿಸ್ಕೊಂಡು ಜಾತ್ರೆ ಒಳಗಡೆ ಹಾಕ್ಕೊಂಡು ಈ ಥರ ಎತ್ಕೊಂಬಿಡಿ, ಚೆನ್ನಾಗಾಗುತ್ತೆ. ನಾನು ಇದಷ್ಟು ಅವಲಕ್ಕಿನೂ ಸಹ ಅದೇ ಥರ ಪ್ರೊಸೆಸರಲ್ಲೇ ಮಾಡ್ಕೊತ ಹೋಗ್ತೀನಿ. ನೋಡಿ, ಮತ್ತೆ ಸಹ ನಾನು ಅವಲಕ್ಕಿನ ಹಾಕ್ಕೊಳ್ತಾಯಿದ್ದೀನಿ. ಅವಲಕ್ಕಿ ಅದೇ ಕಾರಣಕ್ಕೂ ಅದೇ ಥರ ಹಾಕಬೇಡಿ, ಒಟ್ಟೆಲ್ಲ ಇರುತ್ತೆ, ಭತ್ತದ ಒಟ್ಟು ಇದೆಲ್ಲ ಇರುತ್ತೆ. ಹಾಗಾಗಿ ಚೆನ್ನಾಗಿ ಕೇರ್ಕೊಳ್ಳಿ, ಧೂಳು ಇದೆಲ್ಲ ಇರುತ್ತೆ, ಸ್ವಲ್ಪ ಕೇರ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ, ಹಾಗೆ ಹಾಕ್ಕೋಬೇಡಿ. ಇಲ್ಲಿ ನಾನು ಪೇಪರ್ ಅವಲಕ್ಕಿ ತಗೊಳಲ್ಲ, ಇದು ತಿಂಡಿ ಅವಲಕ್ಕಿ ತೊಗೊಂಡು ಯೂಸ್ ಮಾಡೋದು. ಇದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಹಂಗೇನಾದರೂ ಮಾಡ್ಕೋಬೋದು, ಕಾಳು ಸಹ ಯೂಸ್ ಮಾಡಿಕೊಂಡು ಮಾಡ್ಬೋದು. ಇದು ಅವಲಕ್ಕಿ ಮಾಡ್ಕೊಂಡು ಮಾಡಿದ್ರೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಅವಲಕ್ಕಿ ಯೂಸ್ ಮಾಡ್ಕೊಂಡು ಮಾಡಿ, ಬಟ್ ಚೆನ್ನಾಗಿರುತ್ತೆ ಅವಲಕ್ಕಿ. ಮಧ್ಯದಲ್ಲಿ ಕರ್ಮ್ ಕರ್ಮ್ ಅಂತ ಸಿಗ್ತಾ ಇರುತ್ತಲ್ಲ ಪುರಿ ಥರ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿಟ್ಕೊಳ್ತಾ ಅಂದರೆ ಇದು ತಿಂಗ್ಳುಗಟ್ಟಲೆ ಸಹ ಇರುತ್ತೆ. ನಾವು ಎಷ್ಟು ಮಂತ್ ಬೇಕಾದ್ರೂ ಇಟ್ಕೋಬೋದು. ನೀಟಾಗಿ ಲಿಡ್ ಕ್ಲೋಸ್ ಮಾಡಿಕೊಂಡು ಟಪ್ಪರ್ವೇರ್ ಬಾಕ್ಸ್ಗೆ ಹಾಕೊಂಡು ಇಟ್ಕೊಂಡ್ರೆ ತುಂಬ ದಿನ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮಕ್ಕಳು ಬಂದಾಗ ಸ್ನ್ಯಾಕ್ಸ್ ಕೇಳ್ತಾರೆ, ಇಲ್ಲ ಹೊರಗಡೆ ಹೋಗ್ಬೇಕಾರತ್ತೆ, ಸ್ವಲ್ಪ ತಗೊಂಡೋದ್ರೆ ತಿಂತಾ ಇರ್ತವೆ. ಈಗ ಅಂಗಡೀಲಿ ದುಡ್ಡು ಕೊಟ್ಟು ತೊಗೊಳೋದ, ಚಿಕ್ಕ ಚಿಕ್ಕದ 10 ರೂಪಾಯಿ ಪ್ಯಾಕು, 20 ರೂಪಾಯಿ ಪ್ಯಾಕ್ ಕೊಡ್ತಾರೆ, ಇಷ್ಟಿಷ್ಟೇ ಹಾಕಿರ್ತಾರೆ. ಮನೇಲಾದರೆ ಎಷ್ಟಾದರೂ ತಿನ್ಬೋದು. ಇದೇ ಥರ ಪ್ಯಾಕ್ ಮಾಡಿ ಹಾಕಿರೋದು ಅಷ್ಟೇನೆ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಿಸ್ನೆಸ್ ಮಾಡೋರ್ಗೂ ಸಹ ಹೆಲ್ಪ್ ಆಗುತ್ತೆ. ಈ ಥರ ಮಾಡಿ ಪ್ಯಾಕ್ ಮಾಡಿ ನಾವು ಮಾಡ್ತೀವಿ ಅನ್ನೋರ್ಗೂ ಸಹ ತುಂಬ ಹೆಲ್ಪ್ಫುಲ್ ಇದೆ ಇದು. ಈ ಥರ ಸಹ ಆ ಥರ ಸಹ ಬಿಸ್ನೆಸ್ ಸಹ ಮಾಡ್ಕೋಬೋದು. ನಾನಿಲ್ಲಿ ಮನೆಗೆ ಸಹ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನು ಶೇಂಗಾ ಸಹ ಅಷ್ಟೇ, ಶೇಂಗಾನ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ, ಚೆನ್ನಾಗಾಗಿದೆ ನನಗೀಗ.
ಚೆನ್ನಾಗಿ ಎಣ್ಣೆ ಎಲ್ಲ ಇಳಿಸ್ಕೊಂಡು ಮಾಡ್ಕೊಳ್ಳಿ. ಇದಕ್ಕೆ ಟಿಶ್ಯೂ ಪೇಪರ್ ಎಣ್ಣೆ ಎಲ್ಲ ಡ್ರೈ ಆಗೋಕ್ಕೆ ಅಂತ ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏಕೆಂದರೆ ಇದರಲ್ಲಿ ಒಂದಕ್ಕೊಂದು ಕೂಡ್ಕೋಬೇಕು ನಾವು. ಅದಾದ ನಂತರ ನಾವು ಇದಕ್ಕೆ ಉಪ್ಪು ಖಾರ ಎಲ್ಲ ಇಡಿಸ್ಬೇಕಲ್ಲ, ಹಾಗಾಗಿ ಟಿಶ್ಯೂ ಏನು ಯೂಸ್ ಮಾಡ್ಕೋಬೇಡಿ, ಹೀಗೆ ಮಾಡ್ಕೊಳ್ಳಿ. ಈ ಥರ ನಾನೀಗ ಮಾಡ್ತೀನಲ್ಲ, ಇದೇ ಥರ ಒಂದು ಬೌಲ್ಗೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಅದಾದ ನಂತರ ನಾನು ಹುರ್ಗಡ್ಲೆನೂ ಸಹ ಅಷ್ಟೇ, ಹುರ್ಗಡ್ಲೆನೂ ಸಹ ಹಿಂಗೇ ಎಣ್ಣೆಗೆ ಹಾಕ್ಕೊಂಡು ಅದರ ಒಳಗಡೆ ಹಾಕಿದ್ರೆ ನಮಗೆ ತೆಕ್ಕೊಳ್ಳೋಕೆ ಬರೋದಿಲ್ಲ. ಹಾಗಾಗಿ ಈ ಥರ ಹಾಕ್ಕೊಂಡು ನೀಟಾಗಿ ಇದು ಮಾಡಿಕೊಂಡು ಒಂದು ಚಿಕ್ಕ ಸ್ಪೂನ್ ತೊಗೊಂಡು ಸ್ಪೂನಲ್ಲಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ಜಾಸ್ತಿ ಟೈಮಲ್ಲೇ ಎಣ್ಣೆಲಿ ಬಿಡಬಾರ್ದು, ಕಪ್ಪಾಗಿಬಿಡುತ್ತೆ. ಹಾಗಾಗಿ ಈ ಥರ ಹಾಕ್ಕೊಂಡು ಜಾಸ್ತಿ ಸ್ವಲ್ಪ ಕೈ ಆಡಿಸ್ಕೊತಾನೇ ಇರಿ. ಎಣ್ಣೆ ಮುಳುಗಂಗೆ ಹಾಕ್ಕೊಂಡು ಕೈ ಆಡಿಸ್ಕೊಂಡು ಒಂದು ಚಿಕ್ಕ ಸ್ಪೂನ್ ತೊಗೊಂಡು ನಂಗೆ ಕೈ ಆಡಿಸ್ಕೊತೀನಿ. ಒಂದು ಸ್ವಲ್ಪ ಕೈ ಆಡಿಸ್ಕೊಂಡಾಗ ಚೆನ್ನಾಗಾಗುತ್ತೆ ನನಗೆ. ನೋಡಿ, ಈ ಥರ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು. ಯಾವುದೇ ಆಗಲಿ ನಾವು ಎಣ್ಣೆಯಲ್ಲಿ ಇದು ಮಾಡ್ತಿದ್ದೀವಿ ಅಂತಂದಾಗ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಇರಬೇಕು, ಆವಾಗ ಚೆನ್ನಾಗಿರತ್ತೆ. ಮೆತ್ತ ಮೆತ್ತ ಆದರೆ ಅಷ್ಟು ಚೆನ್ನಾಗಿರಲ್ಲ, ಜಾಸ್ತಿ ದಿವಸ ಇಡೋದಕ್ಕೂ ಆಗೋದಿಲ್ಲ. ನಾವು ನೀಟಾಗಿ ಎಣ್ಣೆಯಲ್ಲಿ ಕರಿಯುವಾಗನೇ ನೀಟಾಗಿ ಕರ್ಕೊಳ್ಬಿಡ್ಬೇಕು, ಡೀಪ್ ಫ್ರೈ ಮಾಡ್ಕೊಂಡು ಬಿಡಬೇಕು. ನಾನು ಮತ್ತೆ ಸಹ ಅದನ್ನೇ ಹಾಕ್ಕೊಂಡೆ. ಈ ಸೈಡಲ್ಲಿ ಗ್ಯಾಪ್ ಇತ್ತಲ್ಲ, ಆ ಸೈಡಲ್ಲಿ ತಳದಲ್ಲಿ ಎಣ್ಣೆ ಇರುತ್ತಲ್ಲ, ಆವಾಗ ಆ ಟೈಮಲ್ಲೇ ನಾನು ಇಲ್ಲಿ ಕೊಬ್ಬರಿನ ಹಾಕ್ಕೊಂಬಿಟ್ಟು ಹುರ್ಕೊತಾ ಇದ್ದೀನಿ. ಅದರಲ್ಲಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ತೀನಿ. ಅದೊಂದು ಸ್ವಲ್ಪ ಕೊಬ್ಬರಿ ಚೆನ್ನಾಗಿ ಕರ್ಮನಂಗೆ ಒಂದು ಸ್ವಲ್ಪ ಇದಾಗಬೇಕು, ಆ ಥರ ಮಾಡ್ಕೊಳ್ತೀನಿ ನಾನು. ಸ್ವಲ್ಪ ಹಸಿ ಹಸಿ ಇದ್ದರೆ ಚೆನ್ನಾಗೋದಿಲ್ಲ. ಹಾಗಾಗಿ ನೋಡಿ, ನನಗೆ ಸೆಕೆಂಡ್ ಟ್ರಿಪ್ಪು ಹುರ್ಗಡ್ಲೆ ಸಹ ನನಗೆ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಇದು ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಂಬಿಡಿ, ಏಕೆಂದರೆ ಅದು ಕಾಯ್ದು ಸಹ ಕೊಬ್ಬರಿದೂ ಮತ್ತು ಇದು ಹುರ್ಗಡ್ಲೆದೂ ಒಂಥರ ನೊರೆ ನೊರೆ ಥರ ಬರುತ್ತೆ, ಎಣ್ಣೆ ಉಕ್ಕೋ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ ಸಿಮ್ ಮಾಡ್ಕೊಳ್ಳಿ, ಆಯಿಲ್ನ ಗ್ಯಾಸ್ನ ಸಿಮ್ ಮಾಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ನನಗೆ ಇದು ಆಲ್ಮೋಸ್ಟ್ ಆಯಿತು. ನೀರು ಆಯಿಲ್ನ ಚೆನ್ನಾಗಿ ಸೋದಿಸ್ಕೊಳ್ಳೋಣ. ಸ್ವಲ್ಪ ಹಿಂಗೆ ತಿರ್ಕೊಂಡ್ರೆ ಆಯಿಲ್ ಚೆನ್ನಾಗಿ ಸೋದಿಸ್ಕೊಳ್ಳುತ್ತೆ. ನೋಡಿಕೊಂಡು ಮಾಡ್ಕೊಳ್ಳಿ. ಜಾಸ್ತಿ ಇದರಲ್ಲಿ ಈ ಫ್ಲೇಮಲ್ಲಿ ಇಡಬೇಡಿ ಈ ಕೊಬ್ಬರಿ ಮತ್ತು ಇದನ್ನು ಹಾಕಿದಾಗ. ನೋಡಿ, ನನಗೆ ಕೊಬ್ಬರಿನೂ ಸಹ ರೆಡಿ ಆಯಿತು. ಈ ಥರ ಇದ್ದಾಗ ಕರ್ಮ್ ಕರ್ಮನತ್ತೆ, ಅದರ ಅರೋಮ ಸಹ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನಂಗೆ ತುಂಬ ಇಷ್ಟ ಇದ್ರದ್ದು, ಹಾಗಾಗಿ ನಾನು ಇಷ್ಟು ಮಾಡ್ಕೊಳ್ತೀನಿ. ಕಪ್ಪೇನು ಆಗಿಲ್ಲ, ಅದು ಕಪ್ಪಾಗೋ ಥರ ಕಾಣಿಸ್ತಿದೆ, ಕಪ್ಪಾಗಿಲ್ಲ, ಬಟ್ ಚೆನ್ನಾಗಿರತ್ತೆ ಅದು ತಿನ್ನೋದು ಮಧ್ಯ ಮಧ್ಯದಲ್ಲಿ ಸಿಕ್ಕಿದಾಗ. ಹಾಗಾಗಿ ಅದಾದ ನಂತರ ನಾನಿಲ್ಲಿ ನೆಕ್ಸ್ಟು ಕಾಳುಗಳೆಲ್ಲ ನೆನೆಸಿಟ್ಟಿದ್ದೆ ಅಂದ್ನಲ್ಲ, ಆ ಕಾಳನ್ನು ಸಹ ಇಲ್ಲಿ ಹಾಕ್ಕೊಂಡು ಇದು ಸಹ ಎರಡು ಟ್ರಿಪ್ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಕಾಳನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದು ಬೇಯೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಲ್ಲ ಥರ ಕಾಳು ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಯೋಕ್ಕೆ ಟೈಮ್ ಹಿಡಿಯುತ್ತೆ. ಕಾಳನ್ನು ಸಹ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಣ.
ಅದೇ ಸೇಮ್ ಯಾವಾಗ ಇದು ಹಿಚ್ಕಿದ ಬೇಳೆ ಬಂತಲ್ಲ, ಅದೇ ಥರ ಇದನ್ನು ಸಹ ಕಾಳು ಮೇಲ್ಗಡೆ ತೆಲ್ತಾ ಬರುತ್ತೆ. ಆವಾಗ ನೋಡಿಕೊಂಡು ಎತ್ಕೋಬೇಕು. ನೋಡಿ ನನಗಾಗಿದೆ ನೋಡಿ, ಕಾಳು ಬಂತು ಆಲ್ಮೋಸ್ಟ್ ತೆಗೆದೆ ನಾನು. ಒಂದು ಟ್ರಿಪ್ಪು, ಸೆಕೆಂಡ್ ಟ್ರಿಪ್ ಸಹ ಹಾಕ್ತಾಯಿದ್ದೀನಿ. ಇದನ್ನು ಸಹ ಹಾಗೆ ಮಾಡ್ತಾ ಇರಬೇಕು. ಆಮೇಲೆ ಹಸಿ ಇರೋದೆಲ್ಲ ಹಾಕಬೇಡಿ ಇದಕ್ಕೆ. ಹಸಿ ಸ್ವಲ್ಪ ಇದ್ದರೆ ಒದ್ದೆ ಬಟ್ಟೆ ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಚೆನ್ನಾಗಿ ಅದನ್ನು ಉಜ್ಜಿಬಿಟ್ಟು ನೀರಿಲ್ದಂಗೆ ಡ್ರೈ ಮಾಡ್ಕೊಂಬಿಡಿ. ಯಾಕೆ ನೀರಿರೋದು ಹಾಕ್ಬಿಟ್ರೆ ಅದು ಕಾಳು ಬೇಯುವಾಗ ಸ್ಟಾರ್ಟಿಂಗ್ ಹಾಕಿದಾಗ ಏನೂ ಆಗಲ್ಲ, ಕಾಳು ಬೇಯುವಾಗ ಪಟ್ ಪಟ್ ಅಂತ ಸಿಡಿಯೋ ಚಾನ್ಸಸ್ ಇರುತ್ತೆ. ಆಮೇಲೆ ಮುಖಕ್ಕೆಲ್ಲ ಸಿಡ್ದದ್ದು ಹುಷಾರು. ಇಲ್ಲಿ ಫುಲ್ಲು ಡ್ರೈ ಮಾಡಿಕೊಂಡು ಕಾಳುಗಳ್ನ ತೊಗೋಬೇಕು, ನೆನೆಸಿರೋವನ್ನ ಆ ಥರ ಮಾಡ್ಕೊಳ್ಳಿ. ನನಗಿಲ್ಲಿ ಕಾಳನ್ನು ಸಹ ನಾನಿಲ್ಲಿ ತೆಗೆದಿದ್ದಾಯಿತು, ಸೆಕೆಂಡ್ ಟ್ರಿಪ್ ಸಹ ತೆಗೆದಿದ್ದಾಯಿತು. ಕರಿಬೇವನ್ನು ಸಹ ನಾನು ಇದೇ ಥರ ಸೇಮ್ ಪ್ರೊಸೀಜರಲ್ಲೇ ಕರಿಬೇವನ್ನು ಸಹ ನಾನು ಇದು ಮಾಡ್ಕೊಳ್ತೀನಿ. ಇಲ್ಲಿ ಒಗ್ಗರಣೆಗೆ ಲಾಸ್ಟಿಗೆ ನಾನು ಹಾಗೆ ಹುರಿದು ಹಾಕ್ಕೊಳ್ತೀನಿ. ಇಲ್ಲ ಒಗ್ಗರಣೆಗೆ ಹಾಕ್ಕೊಳ್ಬೇಕು ಅಂದರೆ ಕರಿಬೇವು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಕರಿಬೇವು, ಮೆಣಸಿನ್ಕಾಯಿ ಮತ್ತು ಸಾಸಿವೆ ಇದೆಲ್ಲ ಹಾಕ್ಕೊಂಡು ಒಗ್ಗರಣೆ ಸಹ ಕೊಟ್ಕೋಬೋದು. ನಾನು ಯಾಕೆ ಒಗ್ಗರಣೆ ಕೊಡ್ತಾಯಿಲ್ಲ ಅಂದರೆ ಇದ್ರಾಗೆ ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ ಎಲ್ಲ ಥರದ್ರಲ್ಲೂ. ಹಾಗಾಗಿ ಮತ್ತೆ ಆಯಿಲ್ ಕೊಡೋದು ಬೇಡ ಅಂಥೇಳಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೇ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿನೂ ಸಹ ಮತ್ತು ಕರಿಬೇವನ್ನು ಎರಡೂ ಸಹ ಇದೇ ಥರ ಡೀಪ್ ಫ್ರೈ ಮಾಡಿಕೊಂಡು ಚೆನ್ನಾಗಿ ಹುರಿದೆತ್ತು ಎತ್ತು ಅದಕ್ಕೆ ಹಾಕ್ಕೊಬಿಡ್ತೀನಿ ನಾನು. ನೋಡಿ ನನಗೆ ಕರಿಬೇವು ಸಹ ಆಗಿದೆ. ಈಗ ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಇಡೀ ತೊಗೊಂಡಿದ್ದೀನಿ ಇಷ್ಟಕ್ಕೆ ನಾನು. ಒಣಮೆಣ್ಸಿನ್ಕಾಯಿನ ಸಹ ಇದಕ್ಕೆ ಆಯಿಲ್ಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಆಯಿಲ್ ಕಲರೇ ಚೇಂಜ್ ಆಗೋಯಿತು. ಬಟ್ ಲಾಸ್ಟಾಗಲ್ವ ಸ್ವಲ್ಪ ಆಯಿಲ್ ಇರುತ್ತಲ್ಲ, ನಾವು ಒಗ್ಗರಣೆ ಬೇರೆ ಒಗ್ಗರಣೆ ಸಾಂಬಾರಿಗೆ ಈ ಥರ ಯೂಸ್ ಮಾಡ್ಕೋಬೋದು. ಉಳಿದಿರೋದು ಏನೂ ಪ್ರಾಬ್ಲಮ್ ಆಗಲ್ಲ. ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಮೆಣಸಿನ್ಕಾಯಿ ಇಷ್ಟ ಆದರೆ ಸಾಕು, ಅದು ಜಾಸ್ತಿ ಘಾಟ್ ಆಗೋದಂಗೆ ಮಾಡ್ಕೋಬೇಡಿ. ಮಾಡಿಕೊಂಡು ನಾನು ಎತ್ತಿ ಅದರೊಳಗಡೆ ಹಾಕ್ಕೊಳ್ಬಿಡ್ತೀನಿ ಎಲ್ಲ ಮಿಕ್ಸ್ ಒಳಗಡೆ. ಅದಾದ ನಂತರ ನನಗೆ ಇಷ್ಟು ಆಯಿತು ನೋಡಿ. ಇಷ್ಟ ಆದಮೇಲೆ ನಾನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟೊಂದು ತುಂಬ ಜಾಸ್ತಿನೂ ಆಯಿತು. ಅಂದರೆ ತುಂಬ ಟೈಮ್ಸ್ ಇಡ್ಬೋದು ನಾವು, ತಿಂಗ್ಳುಗಟ್ಟಲೆ ಸಹ ಇಡ್ಬೋದು ಸ್ಟೋರ್ ಮಾಡಿಕೊಂಡು. ಸ್ನ್ಯಾಕ್ಸ್ ಟೈಮಲ್ಲಿ, ಸಂಜೆ ಟೈಮಲ್ಲಿ ಕಾಫಿ ಟೀ ಜೊತೆ ಏನಿಲ್ಲ ಅಂತಂದಾಗ ಈ ಥರದ್ದು ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ತುಂಬ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಹೊರಗಡೆ ಟ್ರಿಪ್ ಹೋದಾಗ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ಬೆಳ್ಳುಳ್ಳಿನೂ ಸಹ ನೀವು ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಜಾಸ್ತಿ ಹಾಕ್ಕೊಂಡು ತಿನ್ನೋರು ಆದರೆ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಇದ್ರ ಮಧ್ಯೆ ಮಧ್ಯೆ ಬೆಳ್ಳುಳ್ಳಿ ಜಾಸ್ತಿ ಸಿಕ್ಕರೆ ಇದು ಮಾಡಲ್ಲ, ನಾನು ಫ್ಲೇವರ್ಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಜಜ್ಜಿಬಿಟ್ಟು ಬೆಳ್ಳುಳ್ಳಿನ ಸಹ ಎಣ್ಣೆಲಿ ಫ್ರೈ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಕಲರ್ಗೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ತಕ್ಕನಾಗೆ ಖಾರದ ಪುಡಿ ಹಾಕ್ಕೊಳ್ಳಿ. ಇದಕ್ಕೆ ಖಾರ ಎಷ್ಟು ಬೇಕು ಗೊತ್ತಾಗುತ್ತಲ್ಲ, ಮನೆ ಅಂದಾಜು ಮೇಲೆ ಖಾರಕ್ಕೆ ತಕ್ಕನಾಗೆ ಖಾರದ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಸ್ಪೂನ್, ತುಂಬ ತುಂಬ ಒಂದು 2 ಸ್ಪೂನ್ ಫುಲ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಬನ್ನಿ. ಫುಲ್ಲು ನೀಟಾಗಿ ಮಿಕ್ಸ್ ಆಗಬೇಕು. ಈ ಆಯಿಲ್ ಇದಿರುತ್ತಲ್ಲ, ಹಾಗೇ ಮಿಕ್ಸ್ ಮಾಡ್ಕೋ, ಡ್ರೈ ಆದಮೇಲೆ ಮಿಕ್ಸ್ ಮಾಡೋಕ್ಕೋಗಬೇಡಿ. ಬಿಸಿ ಇರುವಾಗನೇ ಸಹ ಇದನ್ನು ಸ್ವಲ್ಪ ಬಿಸಿ ಇರುತ್ತಲ್ಲ, ಆವಾಗನೇ ಎಲ್ಲ ಮಿಕ್ಸ್ ಮಾಡಿದ್ರೆ ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡ್ದು ಅದಕ್ಕೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ನೀಟಾಗಿ ಅಬ್ಸರ್ವ್ ಆಗ್ತಾಯಿದೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು, ಒಂದು ಸೈಡ್ ಬಿಡ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮಾಡ್ಕೊಳ್ಳಿ. ಹಾಗೆ ಈ ಟೈಮಲ್ಲಿ ನೀವು ಖಾರ ಉಪ್ಪು ಸರಿ ಇದೆ ಹೇಗೆ ಅಂತ ಈ ಟೈಮಲ್ಲಿ ಸ್ವಲ್ಪ ಟೇಸ್ಟ್ ನೋಡ್ಕೊಂಬಿಡಿ. ಟೇಸ್ಟ್ ನೋಡ್ಕೊಬೇಕು ಅಂದರೆ ಈ ಟೈಮಲ್ಲೇ ನೀವು ಬಿಸಿ ಇರುವಾಗನೇ ಸಹ ಹಾಕೋಬೇಕು. ಮತ್ತು ತಣ್ಣಗಾದ್ಮೇಲೆ ಹಾಕಿದ್ರೆ ಅದಕ್ಕೆ ಹಿಡಿಯೋದಿಲ್ಲ ಉಪ್ಪು ಖಾರ ಎಲ್ಲ. ಹಾಗಾಗಿ ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ. ನೋಡಿ, ಇಷ್ಟಾದಮೇಲೆ ಆಯಿತು ನನಗೆ. ಇದರ ನಡುವೆ ನಾನೇನು ಮಾಡ್ತೀನಿ, ಒಂದು ತವ ಇಟ್ಬಿಟ್ಟು ಅದೇ ನಾನು ಎಣ್ಣೆ ಬಗ್ಸಿದ್ನಲ್ಲ ಅದೇ ತವದಲ್ಲೇ ಇಟ್ಟು ಇಲ್ಲಿ ಸಾಸಿವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ನೋಡಿ, ಆ ಬಾಣಲಿರೋ ಸಹ ಎಣ್ಣೆನೂ ವೇಸ್ಟ್ ಆಗ್ದಂಗೆ ನಾನು ಅದೇ ತವಕ್ಕೇ ಹಾಕ್ಕೊಂಡು ಬಾಣಲೆಗೆ ಸಾಸಿವೆ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಸಾಸಿವೆ ಚಟಪಟ ಅನ್ನೋಕ್ಕೆ ಹಾಗೆ ಅದು ಸಾಸಿವೆ ಹಾಗೆ ಬರೋದಿಲ್ವಲ್ಲ, ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಆಗಿರೋದನ್ನು ಸಹ ಇಲ್ಲಿ ಹಾಕ್ಕೊಂಡು ಅದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಟರ್ನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಾಡಿಕೊಂಡ್ರೆ ನಮಗೆ ಆಯಿಲು ವೇಸ್ಟ್ ಆಗೋಲ್ಲ. ಬಟ್ ಒಗ್ಗರಣೆನೂ ಸಾಸಿವೆನೂ ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವ, ಸಾಸಿವೆ ಒಗ್ಗರಣೆ ಕೊಡಲೇಬೇಕಲ್ವ. ಹಾಗಾಗಿ ಈ ಥರ ಸಾಸಿವೆ ಒಗ್ಗರಣೆನ ಕೊಟ್ಕೊತಾ ಇದ್ದೀನಿ. ಡೈರೆಕ್ಟ್ ಒಗ್ಗರಣೆ ನಾನು ಕೊಡೋದಿಲ್ಲ, ಈ ಥರ ಮಾಡ್ಕೊಳ್ತೀನಿ. ನನಗೆ ಆಯಿಲು ಸಹ ಸೇವ್ ಆಗುತ್ತೆ ಮತ್ತು ಆಯಿಲು ಇದಕ್ಕೆ ಜಾಸ್ತಿ ಅನ್ಸೋದಿಲ್ಲ, ಆ ಥರ ಮಾಡ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ, ಓಕೆನಾ? ನೋಡಿ, ಈ ಥರ ಟಪ್ಪರ್ವೇರ್ ಬಾಕ್ಸಿಗೆ ಇಟ್ಕೊಳ್ಳಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. Okay, bye.